ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಕೃಪ ಕೃತವರ್ಮರಿಬ್ಬರೂ ಕ್ರಮವಾಗಿ ಧೃಷ್ಟದ್ಯುಮ್ನನನ್ನು ಶಿಖಂಡಿಯನ್ನೂ ಸೋಲಿಸಿದುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಮಹಾರಾಜ, ಶರಭವು ಸಿಂಹವನ್ನು ಕಂಡೊಡನೆ ಕೋಪದಿಂದ ಬೆನ್ನಟ್ಟುವಂತೆ ಕೃಪನು ಧೃಷ್ಟದ್ಯುಮ್ನನನ್ನು ಎದುರಿಸಿ ತಡೆದನು. ಇದರಿಂದ ಧೃಷ್ಟದ್ಯುಮ್ನನಿಗೆ ಒಂದು ಹೆಜ್ಜೆಯನ್ನಾದರೂ ಇಟ್ಟು ಅತ್ತಿತ್ತ ಕದಲಲು ಸಾಧ್ಯವಾಗಲಿಲ್ಲ. ಕೃಪನು ಧೃಷ್ಟದ್ಯುಮ್ನನ ರಥಕ್ಕೆ ಎದಿರಾಗಿ ವೇಗದಿಂದ ತನ್ನ ರಥವನ್ನು ಬಿಟ್ಟುಕೊಂಡು ಹೋಗುವುದನ್ನು ನೋಡಿ ಸಮಸ್ತ ಭೂತಗಳು ಹೆದರಿದವು. ಜನರು ಇದರಿಂದ ಮಹಾಕ್ಷಯವು ಸಂಭವಿಸಿದಂತೆಯೇ ಎಂದು ತಿಳಿದು ಬಿಟ್ಟರು. ಆಗ ಪಾಂಡವರ ಕಡೆಯ ರಥಿಕರು, ಅಶ್ವಸೈನಿಕರು ಭಯದಿಂದ ತಮ್ಮೊಳಗೆ ಒಬ್ಬರ ಮುಖವನ್ನೊಬ್ಬರು ನೋಡುತ್ತಾ, ಆಹಾ, ಮಹಾ ತೇಜಸ್ವಿಯು ದಿವ್ಯಾಸ್ತ್ರವಿದನು ಉದಾರ ಬುದ್ಧಿಯುಳ್ಳವನು ಆದ ಕೃಪನು ದ್ರೋಣವಧದಿಂದ ಮಿತಿಮೀರಿ ಕೋಪಗೊಂಡು ಬರುವಂತಿದೆ. ಈ ಅಯ್ಯೋ, ಇನ್ನೇನು ಗತಿ? ಈ ಕೃಪನಿಂದ ಧೃಷ್ಟದ್ಯುಮ್ನನಿಗೆ ಅಪಾಯವಿಲ್ಲದೆ ಕ್ಷೇಮ ಉಂಟಾಗುವುದೇ? ಈ ಮಹಾಭಯದಿಂದ ತಪ್ಪಿ ಪಾಂಡವ ಸೇನೆಯು ಹೇಗೆ ಬದುಕುವುದು? ಈ ಬ್ರಾಹ್ಮಣನು ಎಲ್ಲರನ್ನು ಕೊಲ್ಲದೆ ಬಿಡುವನೆ? ಇವನ ಆಕೃತಿಯನ್ನು ನೋಡಿದರೆ ಯಮನಂತೆಯೇ ತೋರುತ್ತಿರುವುದು. ಈಗ ಕೃಪನು ದ್ರೋಣಾಚಾರ್ಯನ ಸ್ಥಾನವನ್ನೇ ಹಿಡಿದಂತಿದೆ. ಈ ಕೃಪಾಚಾರ್ಯನು ಒಳ್ಳೆ ಕೈಚಳಕವುಳ್ಳವನು, ಯುದ್ಧದಲ್ಲಿ ಯಾವಾಗಲೂ ಜಯಶೀಲನು, ಅಸ್ತ್ರ ಬಲವುಳ್ಳವನು, ವೀರ್ಯ ಸಂಪನ್ನನು, ಅದರ ಮೇಲೆ ಅತ್ಯಾಕ್ರೋಶದಿಂದಲೂ ಬಂದಿರುವನು. ಈಗ ನಮ್ಮ ಕಡೆಯಲ್ಲಿ ಧೃಷ್ಟದ್ಯುಮ್ನಾದರೂ ಬಹಳ ಆಯಾಸಗೊಂಡು ಯುದ್ಧಕ್ಕೆ ಹಿಂಜರಿಯುವನಂತೆ ಕಾಣುವನು ಕಾಣುತ್ತಿರುವುದು ಎಂದು ಅಲ್ ನಿನ್ ಅಲ್ಲಲ್ಲಿ ನಿನ್ನವರು ಶತ್ರುಪಕ್ಷದವರು ವಿಧ ವಿಧವಾಗಿ ಆಡಿಕೊಳ್ಳುತ್ತಿದ್ದರು. ಆ ವೀರರಿಬ್ಬರು ಕೈ ಕಲೆಯುವುದಕ್ಕೆ ಸಿದ್ಧರಾಗಿರುವುದನ್ನು ನೋಡಿ ಎಲ್ಲರೂ ಭಯಪಟ್ಟಿದ್ದರು. ಇಷ್ಟರಲ್ಲಿಯೇ ಕೃಪನು ಕೋಪದಿಂದ ಮುಂದುವರೆದು ನಿಶ್ಚೇಷ್ಟನಾಗಿ ನಿಂತಿದ್ದ ಧೃಷ್ಟದ್ಯುಮ್ನನನ್ನು ಮರ್ಮಸ್ಥಾನಗಳಲ್ಲಿ ಹೊಡೆದನು. ಕೃಪನ ಈ ಪ್ರಹಾರದಿಂದ ಧೃಷ್ಟದ್ಯುಮ್ನನಿಗೆ ಮಂಕು ಕವಿದಂತಾಗಿ ಮುಂದೇನು ಮಾಡಬೇಕೆಂದು ತೋರಲಿಲ್ಲ. ಆಗ ಸಾರಥಿಯು ಧೃಷ್ಟದ್ಯುಮ್ನನನ್ನು ನೋಡಿ, ಓ ರಾಜಕುಮಾರ, ಕ್ಷೇಮದಿಂದಿರುವೆಯಾ? ಯುದ್ಧದಲ್ಲಿ ನಿನಗೆ ಇಂತಹ ಕಷ್ಟವು ಬಂದುದನ್ನು ನಾನು ಹಿಂದೆ ಎಂದೂ ನೋಡಿರಲಿಲ್ಲ. ಆ ಬ್ರಾಹ್ಮಣನು ನಿನ್ನ ಮರ್ಮಸ್ಥಾನಗಳಿಗೆ ಗುರಿಯಿಟ್ಟು ಹೊಡೆದ ತೀವ್ರ ಬಾಣಗಳು ಇನ್ನೂ ನಿನ್ನನ್ನು ಅಷ್ಟಾಗಿ ನೋಯಿಸಲಿಲ್ಲವೆಂದು ತೋರುವುದು. ಆದುದರಿಂದ ಈಗಲೇ ನಾನು ರಥವನ್ನು ಹಿಂತಿರುಗಿಸಿ ಬಿಡುವೆನು. ಸಮುದ್ರದ ಕಡೆಯಿಂದ ನದಿ ವೇಗವನ್ನು ಹಿಂತಿರುಗಿಸುವಂತೆ ಪ್ರಯತ್ನದಿಂದ ನಮ್ಮ ರಥವನ್ನು ಇಲ್ಲಿಂದ ಹಿಂತಿರುಗಿಸಿ ಬಿಡುವೆನು. ಆ ಬ್ರಾಹ್ಮಣನೇನೋ ಎಂತಹವರಿಗೂ ಅವಧ್ಯನೆಂದೇ ನನಗೆ ತೋರುವುದು. ಅದರಿಂದಲೇ ಅವನು ನಿನ್ನ ಪರಾಕ್ರಮವನ್ನು ಸಂಪೂರ್ಣವಾಗಿ ಮುರಿದು ಬಿಟ್ಟನು ಎಂದನು. ಆಗ ಧೃಷ್ಟದ್ಯುಮ್ನನು ಚೆನ್ನಾಗಿ ಬಾಯಿ ಬಿಟ್ಟು ಮಾತಾಡಲಾರದೆ ಮೆಲ್ಲಗೆ ಕಗ್ಗುಗ್ಗಿದ ಕಂಠದಿಂದ ಸಾರಥಿಯನ್ನು ಕುರಿತು, ಅಪ್ಪ, ನನ್ನ ಮನಸ್ಸು ಮೋಹಗೊಂಡಂತಾಗಿದೆ, ಮೈಯೆಲ್ಲವೂ ಬೆವರುತ್ತಿದೆ, ದೇಹದಲ್ಲಿ ನಡುಕವೂ ರೋಮಾಂಚನವೂ ಕಾಣುತ್ತಿದೆ. ಆದುದರಿಂದ ಈಗ ಯುದ್ಧದಲ್ಲಿ ಆ ಬ್ರಾಹ್ಮಣನಿಂದ ಮೆಲ್ಲಗೆ ತಪ್ಪಿಸಿಕೊಂಡು ಅರ್ಜುನನಿರುವ ಸ್ಥಳಕ್ಕೆ ರಥವನ್ನು ಬಿಡು. ಈಗ ನಾವು ಅರ್ಜುನನನ್ನಾಗಲಿ ಭೀಮನನ್ನಾಗಲಿ ಸೇರಿದ ಹೊರತು ನಮಗೆ ಕ್ಷೇಮವಿಲ್ಲವೆಂದು ನನ್ನ ಬುದ್ಧಿಗೆ ದೃಢವಾಗಿ ತೋರಿದೆ ಎಂದನು. ಈ ಮಾತನ್ನು ಕೇಳಿದೊಡನೆ ಸಾರಥಿಯು ಕುದುರೆಗಳನ್ನೋಡಿಸಿ ಭೀಮನು ನಿನ್ನವರೊಡನೆ ಯುದ್ಧ ಮಾಡುತ್ತಿದ್ದ ಸ್ಥಳಕ್ಕೆ ರಥವನ್ನು ತಂದು ಬಿಟ್ಟನು. ಧೃಷ್ಟದ್ಯುಮ್ನನ ರಥವು ಹಿಂಜರಿದು ಓಡುತ್ತಿರುವುದನ್ನು ನೋಡಿ ಕೃಪನು ಮತ್ತಷ್ಟು ಉತ್ಸಾಹದಿಂದ ನೂರಾರು ಬಾಣಗಳನ್ನು ಕರೆಯುತ್ತಾ ಅವನನ್ನು ಬೆನ್ನಟ್ಟಿ ಬಾರಿ ಬಾರಿಗೂ ಶಂಖವನ್ನೂದುತ್ತಿದ್ದನು. ಮಹೇಂದ್ರನು ನಮುಚಿಯನ್ನು ಹೇಗೋ ಹಾಗೆ ಧೃಷ್ಟದ್ಯುಮ್ನನನ್ನು ವೀರವಾದಗಳಿಂದ ಹೆದರಿಸುತ್ತಿದ್ದನು. ಓ ಮಹಾರಾಜ, ಇದು ಹೀಗಿರಲು ಅತ್ತಲಾಗಿ ಮತ್ತೊಂದು ಕಡೆ ಕೃತವರ್ಮನು ಹೆಮ್ಮೆಯಿಂದ ನಗುತ್ತಾ ಭೀಷ್ಮನಿಗೆ ಮೃತ್ಯುವೆನಿಸಿದ ಶಿಖಂಡಿಯನ್ನು ಬಾಣಗಳಿಂದ ತಡೆದನು. ಶಿಖಂಡಿಯು ಕೂಡ ಐದು ತೀಕ್ಷ್ಣ ಬಾಣಗಳನ್ನು ತೆಗೆದು ಹೃದೀಕ ಪುತ್ರನಾದ ಕೃತವರ್ಮನ ಭುಜಕ್ಕೆ ಗುರಿಯಿಟ್ಟು ಹೊಡೆದನು. ಕೃತವರ್ಮನು ಅರವತ್ತು ಬಾಣಗಳಿಂದ ಆ ಶಿಖಂಡಿಯ ಬಾಣಗಳನ್ನು ಕತ್ತರಿಸಿ ಬೇರೊಂದು ಬಾಣದಿಂದ ಶಿಖಂಡಿಯ ಕೈಯಲ್ಲಿದ್ದ ಬಿಲ್ಲನ್ನು ತುಂಡು ಮಾಡಿದನು. ಒಡನೆಯೇ ಶಿಖಂಡಿಯು ಎಲ ನಿಲ್ಲು ನಿಲ್ಲು ಎಂದು ಕೋಪದಿಂದ ಗರ್ಜಿಸುತ್ತಾ ಬೇರೊಂದು ಬಿಲ್ಲನ್ನು ಕೈಗೆತ್ತಿಕೊಂಡು ಚೆನ್ನಾಗಿ ಸಾಣೆ ಹಿಡಿದ ಚಿನ್ನದ ಹಿಡಿಯುಳ್ಳ ತೊಂಬತ್ತು ಬಾಣಗಳನ್ನು ಆ ಕೃತವರ್ಮನಿಗೆ ಗುರಿಯಿಟ್ಟು ಹೊಡೆದನು. ಆ ಬಾಣಗಳೆಲ್ಲವೂ ಕೃತವರ್ಮನ ಕವಚಕ್ಕೆ ತಗುಲಿ ಮೊನೆ ಮುರಿದು ಕೆಳಗೆ ಬಿದ್ದು ಹೋದವು. ತನ್ನ ಬಾಣಗಳು ವಿಫಲವಾಗಿ ಬಿದ್ದು ಹೋದುದನ್ನು ನೋಡಿ ಶಿಖಂಡಿಯು ಮತ್ತಷ್ಟು ಕೋಪದಿಂದ ಬೇರೊಂದು ಹರಿತವಾದ ಕ್ಷುರಪ್ರಾಯುಧದಿಂದ ಕೃತವರ್ಮನ ಕೈಯಲ್ಲಿದ್ದ ಧನುಸ್ಸನ್ನು ಕತ್ತರಿಸಿದನು. ಕೊಂಬು ಮುರಿದ ಬೆತ್ತಿನಂತೆ ಬಿಲ್ಲು ಮುರಿದು ನಿಂತಿದ್ದ ಆ ಕೃತವರ್ಮನ ಎದೆಗೂ ತೋಳುಗಳಿಗೂ ಗುರಿಯಿಟ್ಟು ಎಂಬತ್ತು ಬಾಣಗಳನ್ನು ಹೊಡೆದನು. ಈ ಬಾಣ ಪ್ರಹಾರಗಳಿಂದ ಕೃತವರ್ಮನ ಮೈಯೆಲ್ಲವೂ ಗಾಯಪಟ್ಟು ಕೊಡದಿಂದ ನೀರು ಸುರಿಯುವಂತೆ ಅವನ ಅಂಗಾಂಗಗಳಿಂದ ರಕ್ತವು ಸುರಿಯಲಾರಂಭಿಸಿತು. ಗೈರಿಕಾದಿ ಧಾತುಗಳಿಂದ ಕೂಡಿದ ಪರ್ವತವು ಮಳೆಯಿಂದ ನೆನೆದರೆ ಹೇಗೋ ಹಾಗೆ ಕೃತವರ್ಮನ ದೇಹವೆಲ್ಲವೂ ರಕ್ತದಿಂದ ತೊಯ್ದು ವಿಚಿತ್ರವಾಗಿ ಕಾಣಿಸಿತು. ಇಷ್ಟಾದರೂ ಕೃತವರ್ಮನು ಧೈರ್ಯಗೆಡದೆ ಬೇರೊಂದು ಧನುಸ್ಸನ್ನು ತೆಗೆದು ನಾಣೇರಿಸಿ ಅನೇಕ ಬಾಣಗಳನ್ನು ಶಿಖಂಡಿಯ ಭುಜಗಳಿಗೆ ಗುರಿಯಿಟ್ಟು ಹೊಡೆದನು. ಆ ಬಾಣಗಳಿಂದ ಶಿಖಂಡಿಯು ಶಾಖೋಪಶಾಖೆಗಳಿಂದ ವಿಶಾಲವಾಗಿ ಹರಡಿದ ವೃಕ್ಷದಂತೆ ಕಾಣಿಸಿದನು. ಇಬ್ಬರು ಒಬ್ಬರನ್ನೊಬ್ಬರು ಬಲವಾಗಿ ಹೊಡೆಯುತ್ತಿದ್ದರು. ಇಬ್ಬರ ಮೈಯಲ್ಲಿಯೂ ಬಲವಾಗಿ ರಕ್ತವು ಸ್ರವಿಸುತ್ತಾ ಇಬ್ಬರು ರಕ್ತದ ಮಡುವಿನಲ್ಲಿ ಈಜಾಡುವಂತೆ ಕಾಣಿಸುತ್ತಿದ್ದರು. ರಕ್ತಮಯ ದೇಹದಿಂದ ಇಬ್ಬರು ಪುಷ್ಪಿಸಿದ ಮುತ್ತುಗಳಂತೆ ಮುತ್ತುಗದ ಮರಗಳಂತೆಯೂ ರಕ್ತ ಚಂದನಗಳಿಂದ ಲೇಪಿತವಾದಂತೆಯೂ ಕಾಣಿಸಿದರು. ಕೋಪಗೊಂಡ ಹಾವುಗಳಂತೆ ಇಬ್ಬರು ಬುಸುಗುಟ್ಟುತ್ತಿದ್ದರು. ಬಾಣ ಪ್ರಹಾರದಿಂದ ಅವರಿಬ್ಬರು ಕೊಂಬುಗಳ ತಿವಿದಾಟದಿಂದ ಮೈಯಲ್ಲಿ ರಕ್ತವನ್ನು ಸುರಿಸುತ್ತಿರುವ ಎರಡು ಮಹಾವೃಷಭಗಳಂತೆ ಕಾಣಿಸಿದರು.
ಒಬ್ಬರನ್ನೊಬ್ಬರು ಕೊಲ್ಲುವ ಪ್ರಯತ್ನಕ್ಕಾಗಿ ಇಬ್ಬರು ಸಾವಿರಾರು ತರದ ಮಂಡಲ ಗತಿಗಳಿಂದ ಸುತ್ತಿ ಸುತ್ತಿ ಬರುತ್ತಿದ್ದರು. ಇಷ್ಟರಲ್ಲಿ ಕೃತವರ್ಮನು ಎಪ್ಪತ್ತು ತೀಕ್ಷ್ಣ ಬಾಣಗಳಿಂದ ಶಿಖಂಡಿಯನ್ನು ಬಲವಾಗಿ ನೋಯಿಸಿದನು ಮತ್ತು ಆ ಶಿಖಂಡಿಯ ಪ್ರಾಣವನ್ನೇ ಕೊನೆಮುಟ್ಟಿಸುವಂತಿರುವ ಭಯಂಕರವಾದ ಬೇರೊಂದು ಬಾಣವನ್ನು ಶಿಖಂಡಿಯ ಮೇಲೆ ಬಿಟ್ಟನು. ಆ ಬಾಣವು ಮೈಗೆ ತಾಗಿದೊಡನೆ ಶಿಖಂಡಿಯು ಪ್ರಜ್ಞೆ ತಪ್ಪಿ ಧ್ವಜದಂಡವನ್ನೊರಗಿ ಮಲಗಿಬಿಟ್ಟನು. ಹೀಗೆ ಶಿಖಂಡಿಯು ಮೂರ್ಛಿತನಾಗಿ ದೀರ್ಘ ಶ್ವಾಸವನ್ನು ಬಿಡುತ್ತಾ ನೆಲಕ್ಕೊರಗಿದುದನ್ನು ನೋಡಿ ಅವನ ಸಾರಥಿಯು ಆ ರಥವನ್ನು ಹಿಂತಿರುಗಿಸಿ ಶಿಖಂಡಿಯನ್ನು ಬೇರೆ ಕಡೆಗೆ ಸಾಗಿಸಿಬಿಟ್ಟನು. ದ್ರುಪದ ಪುತ್ರನಾದ ಶಿಖಂಡಿಯು ಪರಾಜಿತನಾದುದನ್ನು ನೋಡಿ ಪಾಂಡವ ಸೈನ್ಯವೆಲ್ಲ ಭಯಗ್ರಸ್ತವಾಗಿ ನಾನಾ ಕಡೆಯಿಂದ ಶತ್ರುಗಳ ಕೊಲೆಗೀಡಾಗಿ ಚದರಿ ಪಲಾಯನ ಮಾಡಿತು. ಇದು ಹದಿನೇಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.